ಅಳಿಯನೊಬ್ಬ ತನ್ನ ಅತ್ತೆಗೆ ಕತ್ತಿಯಿಂದ ತೀವ್ರವಾಗಿ ಪ್ರಹರಿಸಿದ ಪ್ರಕರಣವೊಂದು ಭಾಗಮಂಡಲ ಸಮೀಪದ ಅಯ್ಯಂಗೇರಿಯಲ್ಲಿ ನಡೆದಿದೆ. ಕತ್ತಿಯೇಟಿನಿಂದ ಗಂಭೀರ ಗಾಯಗೊಂಡಿರುವ ಐಸಮ್ಮ ಎಂಬ ಮಹಿಳೆಗೆ ಮಡಿಕೇರಿಯ ಜಿಲ್ಲಾಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆ ನೀಡಿ ಮೈಸೂರು ಆಸ್ಪತ್ರೆಗೆ ಕರೆದೊಯ್ಯಲಾಗಿದೆ. ಮಡಿಕೇರಿ ತ್ಯಾಗರಾಜ ಕಾಲೋನಿಯ ಆಟೋ ಚಾಲಕ ಹ್ಯಾರಿಸ್ ಎಂಬಾತನೇ ಆರೋಪಿತ. ಕೃತ್ಯವೆಸಗಿ ಅಯ್ಯಂಗೇರಿಯಿಂದ ಮರಳುವಾಗ ಆಟೋ ಅವಘಡಗೀಡಾಗಿತ್ತು. ಹ್ಯಾರಿಸ್ ಕೈಗೆ ಗಂಭೀರ ಗಾಯಗಳಾಗಿವೆ. ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಬಳಿಕ ಈತನನ್ನು ಮೈಸೂರು ಆಸ್ಪತ್ರೆಗೆ ಕರೆದೊಯ್ಯಲಾಗಿದೆ. ಹ್ಯಾರಿಸ್ ಕಳೆದ 16 ವರ್ಷಗಳ ಹಿಂದೆ ಅಯ್ಯಂಗೇರಿಯ ಐಸಮ್ಮ ಅವರ ಮಗಳನ್ನು ವಿವಾಹವಾಗಿದ್ದು, ದಾಂಪತ್ಯ ಕಲಹದಿಂದಾಗಿ ಆತನ ಪತ್ನಿ ತನ್ನಿಬ್ಬರು ಮಕ್ಕಳೊಂದಿಗೆ ತಾಯಿ ಮನೆ ಸೇರಿದ್ದಳು ಎನ್ನಲಾಗಿದೆ. ಈ ಮಧ್ಯೆ ಮಗಳನ್ನು ಕರೆಸಿಕೊಂಡ ಹ್ಯಾರಿಸ್ ಮಡಿಕೇರಿಯಲ್ಲಿ ಶಾಲೆಗೆ ದಾಖಲಿಸಿದ್ದ. ಶಾಲೆಗೆ ಬಂದಿದ್ದ ಆತನ ಹೆಂಡತಿ ಮಗಳನ್ನು ಅಲ್ಲಿಂದಲೇ ತಾಯಿಯ ಮನೆಗೆ ಕರೆದೊಯ್ದಿದ್ದು, ಕಳೆದ 8 ತಿಂಗಳಿಂದಲೂ ಮಕ್ಕಳನ್ನು ತೋರಿಸಿಲ್ಲ ಎಂಬುದು ಹ್ಯಾರಿಸ್ ಆರೋಪ. ಅಲ್ಲದೆ ಪತ್ನಿ ಮನೆಯವರು 2-3 ಬಾರಿ ತನ್ನ ಮೇಲೆ ಹಲ್ಲೆ ನಡೆಸಿದ್ದಾರೆ. ನಿನ್ನೆ ಕೂಡ ಮಕ್ಕಳ ಬಗ್ಗೆ ವಿಚಾರಿಸಿದಾಗ ಆಕೆಯ ಮನೆಯವರು ಉತ್ತರಿಸಲಿಲ್ಲ. ಈ ಕಾರಣಕ್ಕೆ ಕಲಹ ನಡೆದಿದೆ ಎಂದು ಹ್ಯಾರಿಸ್ ಹೇಳಿಕೊಂಡಿದ್ದಾನೆ.
ಮಾರ್ಚ್ 23 കൂട്ടിയിട്ട് പോയി സ്കൂളിൽ. അതിൽ പിന്നെ എനിക്ക് കാട്ടിക്കൊണ്ടില്ല.
ಡೈವರ್ಸ್ ಆಯ್ನಾ ಇಲ್ಲ?
ഒന്നും ആയിട്ടില്ല, കാട്ടുന്നില്ല, ഒന്നുമില്ല. ಅವರು ನನಗೆ ಒಂದು ವಾರ ಮುಂಚೆ ಹೊಡೆದು ಹೋಗಿರೋದು.
ಹೊಲಿಗೆ ಹಾಕಿದ್ರು.
ಅವರೊಂದು ವಾರ ಮುಂಚೆ ಸತ್ತೋಗಿದ್ದೀನಿ ಅಂತೇಳಿ ಇಲ್ಲಿ ಹೊಡೆದು ಬಿಟ್ಟು ಹೋಗಿ, ಸತ್ತೋಗಿದ್ದೀನಿ ಅಂತೇಳಿ ಬಿಟ್ಟು ಹೋಗಿರೋದು.
ಇಲ್ಲಿ ಬಂದು
ಅದೆಲ್ಲ ಹೊಡೆದು ಹೋಗಿ ಅವ್ರು ನನಗೆ
ನಿನ್ನೆ ಹೊಡೆದ್ರ? ನಿನ್ನೆ ಹೊಡೆದ್ರ? ಹಾಂ.
ಓಳೆ ಓಳೆ ಕಾഞ്ഞಂಗಾട്ടിലെಡೋ എൻ്റെ കുട്ടികളെ ഓള് വെച്ചിട്ട് ಇನ್ನೊരുത്തനെ ബാപ്പ പറഞ്ഞിട്ട് ഇരിപ്പിച്ചിന്. അതിന് ನನಗೆ കാട്ടിക്കൊണ്ടില്ല.
ಕಾഞ്ഞಂಗಾಡ್ಲಿ ಅವಳಿಪ್ಪ ഇവിടെ ഇല്ല ಕಾഞ്ഞಂಗಾಡ್ಲಿ.
കാഞ്ഞങ്ങാട്ടിലുണ്ടെന്ന് നമുക്കറിയില്ല, അത് എവിടെയെന്ന് അറിയില്ല. ഇവരുടെ അടുത്ത് പോയി ചോദിച്ചാൽ
ಇಲ್ಲ, കുട്ടികളില്ല.
എനിക്ക് കുറേ പ്രാവശ്യം തളിച്ചിട്ടേ അടിച്ചത്. അവർക്ക് കൂടിക്കലടിച്ച് അയ്യങ്കേരിലടിച്ച്. ഇപ്പോൾ പിന്നെ ഭാഗമണ്ഡലം സ്റ്റേഷനിൽ എൻ്റെ ഉമ്മ പിന്നെ ഏട്ടത്തി പോയിട്ടുണ്ടായി ചോദിക്കാൻ. പിന്നെ പോയിട്ട് എൻ്റെ മുകളിൽ കംപ്ലൈൻറ്റ് ആക്കി പറയും. പിന്നെ ഭാഗമണ്ഡലം സ്റ്റേഷനിൽ പോയിട്ട് വന്നു.
ಇದೆಲ್ಲ കലമ്പ് എന്തിന് സ്റ്റാർട്ടായത്? ഡിവൈഡ് ആയത് എന്തിന്?
ഒന്നുമില്ല, ശരി. അത് ഈ ഫോൺ കളിയിൽ അത് ഞാൻ രണ്ട് പ്രാവശ്യം നോക്കി പറഞ്ഞ് അങ്ങനെ ഒരു രണ്ട് തള്ളു തള്ളി അതിന് ചോദിച്ചിട്ട് പോയിട്ട് കംപ്ലൈൻ്റ് എല്ലാം ആക്കിയിട്ട് ഓൾ പോയിട്ടുണ്ടായി. ഓൾ പോയതിൻ്റെ ശേഷം എൻ്റെ കുഞ്ഞ് പോയിട്ട് 10 ദിവസം വളർത്തുണ്ടായി. പിന്നെ മോളെ വന്ന് വരാൻ പറഞ്ഞിട്ട് വന്ന കുഞ്ഞിനെ ഞാൻ ഒരു കൊല്ലം 8 മാസം ഞാൻ നോക്കി. ഫസ്റ്റ് റാങ്ക്. ഇപ്പോൾ സ്കൂളിൽ പോലും അയച്ചോണ്ടില്ല.
വീട്ടിൽ തന്നെ?
എവിടെ വീട്ടിൽ എവിടെ ഉണ്ടെന്ന് അറിയില്ല.
നിങ്ങൾ നോക്കിയിട്ടേ ഇല്ല കുട്ടികളെ?
8 മാസമായി ഞാൻ നോക്കിയിട്ട്.
ಹ್ಯಾರಿಸ್ ತನ್ನ ಅತ್ತೆಗೆ ಕತ್ತಿ ಪ್ರಹಾರ ಮಾಡಿ ಮರಳಿ ಮಡಿಕೇರಿಗೆ ಬರುತ್ತಿದ್ದ ವೇಳೆ ಆಟೋ ಅವಘಡಗೀಡಾಗಿದೆ. ಆತನ ಕೈಗೆ ಗಂಭೀರ ಗಾಯಗಳಾಗಿವೆ. ಮಡಿಕೇರಿ ಗ್ರಾಮಾಂತರ ಪೊಲೀಸರ ವಶದಲ್ಲಿ ಆತ ಚಿಕಿತ್ಸೆ ಪಡೆಯುತ್ತಿದ್ದಾನೆ.